ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದಿತ್ತು ಆಗ ಎಸ್ ಎಂ ಕೃಷ್ಣ ಅವರು ಆರು ತಿಂಗಳು ಮುಂಚೆ ಬಂದ ಅಧ್ಯಕ್ಷ ಆಗಿ ಏಟಿ ನೈನ್ ಅಲ್ಲಿ ಏಟಿ ನೈನ್ ಅಲ್ಲಿ ಅವರು ಅಧ್ಯಕ್ಷ ಆದರು ಇವ್ರಿಗೆ ಡಿಲೇ ಆಯ್ತವ ಪಾಟೀಲ್ ಆಗ ಡಿಲೇ ಆಯಿತು ಅದಾದ ಮೇಲೆ ಟೂ ತೌಸಂಡ್ ಫೋರಲ್ಲಿ ಅವರಿಗೆ ಮತ್ತೆ ಅವಕಾಶ ಇತ್ತು ಆಗ ಸನ್ಮಾನ್ಯ ದೇವೇಗೌಡರು ಅವರು ಕ ಖರ್ಗೆ ಬಿಟ್ಟು ಧರ್ಮಸಿಂಗ್ ಅವರು ಪ್ರಿಫರ್ ಮಾಡಿದ್ರು ಯಾಕೆಂದ್ರೆ ಅವರು ಬೆಂಬಲ ಇಲ್ಲದೆ ಇರೋ ಸರ್ಕಾರ ಆಗ್ತಿರಲಿಲ್ಲವಲ್ಲ ಹಾಗಾಗಿ ಆಗ ದೇವೇಗೌಡರು ಸಿದ್ದರಾಮಯ್ಯವ್ರಿಗೂ ತಪ್ಪಿಸಿದ್ರು ಸಿದ್ದರಾಮಯ್ಯವ್ರು ಮಾಡಬೇಕು ಅಂತಿದ್ರೆ ಕಾಂಗ್ರೆಸ್ ಅವ್ರು ಒಪ್ತಾ ಇದ್ರು ಅವಾಗ ಬೇಡ ಬೇಡ ನಮ್ಮ ಮುಖ್ಯಮಂತ್ರಿ ನೀವೇ ಮಾಡ್ಕೊಳ್ಳಿ ಅಂತಂದ್ರು ಆಗ ಮುಖ್ಯಮಂತ್ರಿ ಯಾರು ಮಾಡ್ಬೇಕು ನೀವೇ ಹೇಳಿ ಅಂತ ಧರ್ಮಸಿಂಗ್ ಸಿಂಗ್ ಹೇಳಿದ್ರು ದೇವೇಗೌಡರು ಬಹಳ ಮುಂದಾಲೋಚನೆ ಇರ್ತದೆ ಈಗ ಧರ್ಮಸಿಂಗ್ ತೆಗೆದ್ಬಿಟ್ರಪ್ಪ ಅವರೇನೆ ಅದೇ ಖರ್ಗೆ ಅವರಿಂದ ತೆಗಿಕ್ ಖರ್ಗೆ ಅವರಿಂದ ತೆಗೆದಿದ್ರೆ ಎಲ್ಲ ಊರಲ್ಲೂ ಫೋಟೋ ಹಾಕಿ ಅದೇನೋ ಆರಾಗಿರೋ ಎಲ್ಲ ಹಾಕಿ ನಿಂತ್ಕೊಂಡು ಸುಟ್ಟಾಕ್ ಈ ಧರ್ಮಸಿಂಗ್ ಪಾಪದ್ದು ಯಾಕೆ ಹೇಳ್ತಾರ ಅವ್ರಿಗೆ ಆತರ ಸುಚುಯೇಶನ್ ಬಂದ್ರೆ ತೊಂದರೆ ಆಗ್ಬಾರ್ದು ನನಗೆ ಅಂತ ಅವ್ರು ಧರ್ಮಸಿಂಗನ್ನು ಅವ್ರು ಆಯ್ಕೆ ಮಾಡ್ತಾ ಇವೆಲ್ಲ ರಾಜಕೀಯದಲ್ಲಿ ಇರ್ತಾರೆ ಎಲ್ಲ ನಮ್ಮಂಗೆ ಇರ್ತಾರೆ